So hi hello ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು <laughs> ನೋಡ್ರಿ ಇಲ್ಲಿ ಏನೋ ಬೀಳ್ತಿದೆ, ಏನು ಏನು ನಗಕತನ.
ಓನರ್ ಕ್ಯಾಮ್ರಾ ತಗಂತಾನೆ.
ಇವತ್ತೇನು ವಿಶೇಷ ಅಂದ್ರೆ, ನಾನು ಸಂತು ಹಾಗೆ ನಮ್ಮ ಕುಂಬಿ ಮತ್ತು ಅವ್ರ ಹಳೆಯ ಆ ಅಷ್ಟು ಎಲ್ಲಿಗೆ ಹೊಂಟಿವಿ ಅಂದ್ರೆ ಹಿರೇಕೆರೂರಿಗೆ ಹೊಂಟೇವಿ. ಹಿರೇಕೆರೂರಿಗೆ ಎದಕ್ಕೆ ಹೊಂಟವಪ್ಪ?
ಬಟ್ಟೆ ತಗೊಳಕ.
ಏನು ತಗೊಳಕ?
ಬಟ್ಟೆ ತಗೊಳಕ.
ಯಾರ ಅಂಗಡಿಗೆ?
ಹೈಡ್ ಅಂಡ್ ಡೇರ್ ಅಂತಂದು ಇನ್ಸ್ಟಾಗ್ರಾಮ್ನಾಗ ಒಂದು ಅಕೌಂಟ್ ಐತೆ, ಅದ್ರೊಳಗೆ ಚೆನ್ನಾಗಿರೋ ಬಟ್ಟೆ ಹಾಕ್ತಾರ, ಹೆಂಗದಾವ ನೋಡಿ ತಗೊಂಬರಕ್ ಹೊಂಟೆ.
ಹಾಂ, ಹ್ಞೂ ಹೌದು, ಅವರು ತುಂಬ ಕೊರಿಯನ್ ಶರ್ಟ್ಸ್ ಶರ್ಟ್ಸ್ ಅದು ಇದು ಅಂತ ಎಲ್ಲ ಹಾಕಿರ್ತಾರೆ. ಅದನ್ನ ನೋಡಿ ಇವಾಗ ತೊಗೊಳಕ್ಕೆ ಹಿರೇಕೆರೂರಿಗೆ ಹೊಂಟಿದ್ವಿ. ನಾನು ಒಂದು ಟೈಮ್ ಹೋಗಿದ್ದೆ. ಈಗ ನಮ್ಮ ಕುಂಬಿ ಅಣ್ಣ ಮತ್ತು ನಮ್ಮ ಸಂತೋಷ್ ಅಣ್ಣ, ಹಾಂ ಸಂತೋಷ್ ಅಣ್ಣ ಈಗಷ್ಟು ಹಿರೇಕೆರೂರಿಗೆ ಹೊಂಟೀವಿ. ಇದು ನಮ್ಮ ಶಿವನ ಗಾಡಿ ಮತ್ತು ಕುಂಬಿ ಗಾಡಿ, ಅದ್ರಾಗ ನಾಲ್ಕು ಜನ ಹೊಂಟೀವಿ. ಬನ್ನಿ ಹೋಗೋಣ, ಅಲ್ಲಿ ಹೋಗಿ ಇನ್ನು ಏನೇನಾಗುತ್ತೆ ನೋಡ್ಕೊಳ್ಳೋಣ. ಡ್ರೆಸ್ ಸ್ಟಾಕ್ ಇದ್ದರೆ ಚೆನ್ನಾಗಿ, ಸ್ಟಾಕ್ ಇಲ್ಲ ಅಂತ ದೇವರಲ್ಲಿ ಬಿಡ್ಕೊಳ್ತಾ ಇಲ್ಲಿಂದ ಹೋಗ್ಬಿಡೋಣ. ಅವನಿಗೇನು ಫೋನ್ ಇಲ್ಲ, ಹಂಗೆ ಹೊಂಟೇವಿ, ಬರ್ರಿ ಹೋಗೋಣ. ಸೊ ಫ್ರೆಂಡ್ಸ್, ನಾವು ಇಲ್ಲಿ ಹಿರೇಕೆರೂರಿಗೆ ಬಂದ್ವಿ. ನಮ್ಮ ಬೆಟ್ಟಾರ ಮನೆ ರೋಡ ಇದು. ಇಲ್ಲಿ ನಮ್ಮ ಕುಂಬಿ ಎಲ್ಲ ಎಕ್ಸೈಟ್ಮೆಂಟ್, ಅಣ್ಣ ಮೇಲೆ ಕರೆದ ನಮ್ಮನ್ನ ಬರ್ರಿ ಅಂತೇಳಿ ಬಂದ್ವಿ ತಣ್ಣ ಅಂತೇಳಿ ಅಂದ್ವಿ. ಈಗ ಮೇಲ್ಗಡೆ ಅಂಗಡಿ ಐತೆ ನೋಡ್ರಿ, ಅದೇ ಮೇಲ್ಗಡೆ ಅಣ್ಣನ ಅಂಗಡಿ. ಬನ್ನಿ ಮೇಲ್ಗಡೆ ಹೋಗೋಣ. ಮೇಲ್ಗಡೆ ಹೋಗಿ ಡ್ರೆಸ್ ಗೀಸ್ ಎಲ್ಲ ಹೆಂಗಿದಾವ ನೋಡ್ಕೊಳ್ಳೋಣ. ಅಂಗಡಿ ನಾವು ಲಾಸ್ಟ್ ಟೈಮ್ ಬಂದಾಗ ವೀಡಿಯೋ ಮಾಡಿದ್ದಿಲ್ಲ, ಈ ಟೈ ಈ ಸಲ ಮಾಡಾಕತ್ತೇನಿ. ಲಾಸ್ಟ್ ಟೈಮ್ ಜಾತ್ರೆದು ವೀಡಿಯೋ ಮಾಡಿದ್ದೆ, ಹಂಗಾಗಿ ಅದೇನು ಮಾಡಿಲ್ಲ. ಬರ್ರಿ ಇವಾಗ ಹೋಗೋಣಂತ ಒಳಗಡೆ ಏನೇನೈತೆ ಏನ ಎಲ್ಲ ನೋಡ್ಕೊಳ್ಳೋಣ. ಸೊ ಫ್ರೆಂಡ್ಸ್, ನಾವಿಲ್ಲಿ ಬಟ್ಟೆ ಅಂಗಡಿಗೆ ಬಂದ್ವಿ. ನೋಡ್ ನೋಡ್ತಿರಲ್ಲ ಇನ್ಸ್ಟಾಗ್ರಾಮಲ್ಲಿ ಅಣ್ಣ ಇಲ್ಲೇ ಅದ ನೋಡ್ರಿ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ನಿಮ್ಮ ಅಭಿಮಾನಿ ಅಣ್ಣ ನಾವು. ಸೊ ಇಲ್ಲಿ ಇನ್ನು ಇವ ಇವಾಗ ತಾನೇ ಕಸ್ಟಮರ್ ಇದ್ರು, ಅವರಿಗೆ ಬಟ್ಟೆ ಎಲ್ಲ ತೋರಿಸಿ ಈಗ ಪ್ಯಾಕ್ ಮಾಡ್ತಿದ್ದಾರೆ. ಆದ ನಂತರ ನಮಗೆ ತೋರಿಸ್ತಾರಂತೆ. ಸೊ ನೋಡೋಣ ಕಲೆಕ್ಷನಲ್ಲಿ ಇಲ್ಲೇನೇ ಐತೆ ನೋಡ್ರಿ. ನಿಮ್ಮ ಅಣ್ಣವ್ರು ಇಲ್ಲೇ ಅದಾರೆ, ನೀವು ಕೇಳಿದ್ರಲ್ಲ ಅಣ್ಣ. ಹಾಯ್ ಅಣ್ಣ, ಅಷ್ಟ್ರಿಗ ಎಲ್ರಿಗ ಹಾಯ್ ಹೇಳ್ತಿದಾರೆ. ಬನ್ನಿ ನೋಡೋಣ ಅಂತ ಇನ್ನೂ ಏನೇನಾಗುತ್ತೆ ಎಲ್ಲ ಅಂತ. ಸೊ ಈಗ ನಮ್ಮ ಕುಂಬಿ ಒಂದು ನೈಟ್ ಪ್ಯಾಂಟ್ ಟ್ರೈ ಮಾಡಿದ್ದಾನ, ಹೆಂಗೈತಿ ಬಾ ಎಕ್ಸ್ಪೀರಿಯನ್ಸ್?
ಗಾಳಿ ಆಡ್ತೈತೆ ಒಳಗಡೆ, ಹೊರಗೆ ಹೊರಗೆ ಒಳಗೆ ಗಾಳಿ ಆಡ್ತೈತೆ. ಹೌದಾ? ತೋರ್ಸ ಹಂಗೆ ಸರಿ ಸರಿ ಹಿಂದ್ ಸರಿ. ಚೆನ್ನಾಗೈತಲ್ಲ? ಓಕೆ, ಎಷ್ಟು ತಗೊಂಡಿ ಪ್ಯಾಂಟ್? ಎರಡ. ತಡಿ, ಈಗ ನಮ್ಮ ಸಂತ್ಯ ಒಂದು ಟ್ರೈ ಮಾಡಕ್ ಹೊಂಟಾನ. ಸಂತ್ಯ ಎಲ್ಲಿ?
ನೋಡ್ತೀವಿ ಒಳಗೆ ಹೋಗಿ.
ಬ್ಯಾಡ ಬೇಡ, ಇಲ್ಲೇ ಟ್ರೈ ಮಾಡ್ಕೊಂಡ್ ಬಾರಪ್ಪ, ಇಲ್ಲೇ ಇರ್ತವೆ. ತನ್ ಸಂತು ಅವನು ನೈಟ್ ಪ್ಯಾಂಟ್ ಟ್ರೈ ಮಾಡ್ಕೊಂಡ್ ಹೆಂಗೈತಪ್ಪ?
ಕಂಫರ್ಟೇಬಲ್ ಐತಿ.
ಹಾಂ, ಮತ್ತೆ ಕಲರ್ ಇಷ್ಟ ಆತ?
ಮತ್ತೇನ್ ಹೇಳ್ಬೇಕ? ಕಲರ್ ಕಲರ್ ನೋಡೋಣ, ಇದು ಟ್ರಯಲ್ಗೆ ಅಂತ ಕೊಟ್ರ, ಜಸ್ಟ್ ಹಾಕ್ಯಾಣ ಅಷ್ಟೇ.
ಹ್ಞೂ ಹಾಂ, ಹೌದಾ? ಹೆಂಗೆ ಜೇಬ್ ಗೀಬ್ ಎಲ್ಲ ಹೆಂಗದವು ನೋಡ್ಬೇಕಾ?
ಏನ್ ನೋಡಿಲ್ಲ, ನೋಡ್ಬೋದು. ಚೆನ್ನಾಗಿರ್ತಾವ, ಇನ್ನು ನೋಡೋಣ.
ಏ, ಚೆನ್ನಾಗಿರ್ತವೆ ನೋಡೋಣ. ಓಕೆ, ಒಟ್ಟು ಒಟ್ಟಲ್ಲಿ ಚೆನ್ನಾಗೈತೆ ಬಟ್ಟೆ ಎಲ್ಲ.
ಚೆನ್ನಾಗೈತಿ.
ನೈಟ್ ಪ್ಯಾಂಟ್ ಒಟ್ಟು ಜರ್ಸಿ ಟೈಪ್ ಅಲ್ಲ?
ಹಾ, ಜಸ್ಟ್ ಎಳೆ ಭಾಳ
ಹಾಂ, ಚೆನ್ನಾಗೈತೆ. ಎಳೆ ಸ್ಟ್ರೆಚಬಲ್ಲೇ, ಬಟ್ ಚೆನ್ನಾಗೈತೆ, ಚೆನ್ನಾಗೈತಲ್ಲ?
ಪರ್ಫೆಕ್ಟ್.
ಓಕೆ, ಸೊ ಇನ್ನೂ ನಮ್ಮ ಕುಂಬಿ ಬಟ್ಟೆ ನೋಡ್ತಿದ್ದಾನೆ ಅಣ್ಣ. ಯಾಕ ಲೈಟ್ ಆಫ್ ಮಾಡ? ಯಾಕಣ್ಣ ಲೈಟ್ ಆಫ್ ಮಾಡ್ತಿ?
ಕರೆಂಟ್ ಬಿಲ್ ಜಾಸ್ತಿ ಬರ್ತೈತಿ.
ಕರೆಂಟ್ ಬಿಲ್ ಜಾಸ್ತಿ ಐತೆ.
ಸಿದ್ದರಾಮಯ್ಯ ಫ್ರೀ ಮಾಡ.
ಸೊ ಇರ್ಲಿ. ಏ, ಇನ್ನೂರು ಯೂನಿಟ್ ಮೇಲೆ ಐಪಾ.
ಅದಣ್ಣ ಸಿದ್ದರಾಮಯ್ಯ ಮತ್ ಇದು ಮಾಡ ನಂದು ತೆಗಿತಾರ ಯೂನಿಟ್. ಕಮರ್ಷಿಯಲ್ ಅಣ್ಣ.
ಆಯ್ತು ಡೇ, ಏನೇನು ಐತಿಲೆ. ನಾವು ಸಾಕಾಗಿ ಇಲ್ಲಿ ನೀರಿನ ಬಾಟ್ಲಿ ತಂದ್ವಿ, ಯಾಕಂದ್ರೆ ನೀರು ಅಣ್ಣನ ಕಡೆ ಖಾಲಿ ಆಗಿದ್ವು. ಎಷ್ಟೊಂದು ಜನ ಇಲ್ಲಿ ಪ್ಯಾಂಟ್ ನೋಡ್ತಾ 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 ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟೊಂದು ಜನ ಬಂದ್ಬಿಟ್ರು. ಫುಲ್ ಅಂಗಡಿ ತುಂಬಾ ತುಂಬ್ಕೊಂಡ್ಬಿಟ್ರು ಹುಡ್ರು.
ಫುಲ್ ಕ್ರೌಡ್ ಆಗೈತಿ.
ಈಗ ಫುಲ್ ಕ್ರೌಡ್ ಆಗೈತೆ. ಎಷ್ಟು ಎಷ್ಟು ಪ್ಯಾಂಟ್ ತಗೊಂಡಿಲ್ಲ?
ಅವೆರಡು ಅವೆರಡು ನಾವೆರಡು
ಟೋಟಲ್ ಎರಡು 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 ಆರು ಆದ್ವು. ಇನ್ನು ಟೀ ಶರ್ಟೇ ನೋಡಿಲ್ಲ ನಾವು. ಟೀ ಶರ್ಟ್ ನೋಡ್ಕೊಂಡು ಹೋಗೋಣ ಬಡ ಬಡ.
ಕೊಟ್ಟು ಬಿಟ್ರೆ ಹೋಗ್ಬಿಡ್ತಾವ ನಾವು.
ಕುಂಬಿ ನೋಡ್ರಿ, ಅಷ್ಟೊಂದು ಜನ ಇರೋದಕ್ಕೆ ಇದು ಮಾಡ್ತಿದ್ದಾನೆ. ಬನ್ನಿ, ಈಗ ಅರ್ಜೆಂಟ್ ಮಾಡಕತ್ತಾನ. ಬಾ ಅಣ್ಣ, ಇಲ್ಲಿ ತೋರ್ಸ. ಆ ಅಣ್ಣ, ಇವ್ರಿಗೆ ಟೀ ಶರ್ಟ್ ಅಣ್ಣ.
ಅಂಗಡಿನ ಫೋನ್ ಬರಾಕೈತಿ.
ಜಲ್ದಿ ನೋಡ್ರಿ, ಅಣ್ಣ ಫುಲ್ ಬಿಸಿ ಇದ್ದಾನೆ. ನಮಗೂ ತೋರಿಸಿದಾನೆ, ಅವ್ರಿಗೂ ತೋರಿಸಿದಾನೆ, ಅಷ್ಟು ಮಾತಾಡ್ತಿದಾರೆ. ಬನ್ನಿ ಇವಾಗ ಇನ್ನೂ ನಮ್ಮ ಕು- ಏನೋ ಸಂತ, ಏನೋ ನಮ್ಮ ಸಂತಣ್ಣ ಶರ್ಟ್ ನೋಡ್ಬೇಕಂತೆ. ಟೀ ಶರ್ಟಾ ಶರ್ಟಪ್ಪ? ಟೀ ಶರ್ಟ್, ಹಾಂ, ಟೀ ಶರ್ಟ್ ನೋಡ್ಬೇಕು. ಟೀ ಶರ್ಟ್ ಎಲ್ಲ ನೋಡಿ. ಇಲ್ಲಿ ಅಣ್ಣ ಒಳಗಡೆ ಟ್ರಯಲ್ ಟ್ರಯಲ್ ಮಾಡ್ತಿದ್ದಾನೆ ಇಲ್ಲಿ. ಹಾಂ, ಟೀ ಶರ್ಟ್ ಬಂದು ಸಂತೋಗ ನೋಡೋಣ ಟೀ ಶರ್ಟ್ ಹೆಂಗೈತೆ ಅಂತೇಳಿ. ಏ ತೋರ್ಸು ಸಂತ.
ಟ್ರ್ಯಾಕ್ ಮಾತ್ರ ಅಣ್ಣ, ಟಿಕೆಟ್ ಮಾತ್ರ ಭಾರಿ ಚೆನ್ನಾಗಿದೆ.
ಆಹಾ, ವೈಟ್ ಶರ್ಟ್ ಚೆನ್ನಾಗೈತಿ. ಮತ್ತೆ ಬೇರೆ ಆದ್ರೆ ನೋಡೋಣ ಅಂತ. ಸಂತ ಈ ಕಡೆ ತಿರುಗ, ಅದ ರೌಂಡ್ ನೆಕ್ಕೆಲ್ಲ ಓಪನ್ ಹಿಂಗೆ ಹಾಕೊಂಡ್ ತೋರ್ಸು. ಹಾಕೊಂಡಲ್ಲ, ಹಂಗೆ ಹಿಡ್ಕೊಂಡ್ ತೋರ್ಸು. ಸೊ ಚೆನ್ನಾಗೈತಲ್ಲ. ಓ ಲ್ಯಾಂಬೋರ್ಗಿನಿ. ಸೊ ಇರ್ಲಿ, ನೋಡೋಣ ಅಂತ. ಯಪ್ಪ, ಇವ್ರದಿನ ತೆಗೋಣದ್ ಮುಗ್ದೇ ಇಲ್ಲ. ಇಲ್ಲಿ ಅಣ್ಣನ ಸಾಕಾಗ್ಯಾನ, ಅಣ್ಣ ಫುಲ್ ಬೇವ್ತಾರ್ದಾನ ಇಲ್ಲಿ.
ನೋಡೋಣ, ಹಿಂದಿಡ ನೋಡೋಣ.
ಯಪ್ಪ, ಎಷ್ಟು? ಒಂದು ಎರಡು ಮೂರು ನಾಲ್ಕು. ಏಣ ಏಣ?
ಇದೊಂದು ಹೌದು ನಂದು. ಇನ್ನೊಂದು ನೆಟ್ ಪ್ಯಾಂಟ್ ಇತ್ತಲ್ಲ ಅಣ್ಣ ಕೊಟ್ಟಿದ್ದು ಅಣ್ಣ.
ಹಾಂ, ಇನ್ಸ್ಟಾ ಪೇಜ್ ಐತಲ್ಲ ಅಣ್ಣನಿಂದ. ನಮ್ದು ಐತೆ ಅಣ್ಣ. ಹಾಂ, ನಮ್ದು ವೈ ಟಿ ವೀರೇಶ್ ಅಂತ ಐತಿ. ಹಾಂ, ಕೊಲಾಬ್ರೇಷನ್ ಮಾಡ್ತೇವೆ ಅಣ್ಣ ಅದಕ್ಕೇನ. ಹಾಂ, ಅಣ್ಣ ಏನಂತಿದ್ದಾನೆ ಅಂದ್ರೆ ಇನ್ಸ್ಟಾದಲ್ಲಿ ಅವ್ರದ್ದು ನಮ್ದು ಕೊಲಾಬ್ರೇಷನ್ ಮಾಡ್ತೆ ಮಾಡಂತಿದ್ದಾನೆ. ಆ್ಯಕ್ಚುಲಿ ನಾವು ಬಟ್ಟೆ ತಗೊಂಡಿರೋದು.
ತೋರ್ಸ್ರಿ ನೋಡ್ರಿ, ಬೆಳಗ್ಗಿನ ಹಿಂಗ ಕಂಟಿನ್ಯೂ ಕಸ್ಟಮರ್ ಅದಾರ.
ಹಾಂ ಹಾಂ
ಭಾರಿ ಖುಷಿ ಆಗೈತಿ ನಮ್ಗ. ಹಿಂಗ ಎಲ್ಲಾರು ಪ್ರೋತ್ಸಾಹ ಕೊಡ್ರಿ.
ಹಾಂ
ನಿಮ್ ಏನ್ ಬೇಕು ನಾ ಬಟ್ಟಿ ನಾ ಕೊಡ್ತೇನೆ.
ಅಣ್ಣ. ಮತ್ತೆ ಇವತ್ತಂತ್ರ ಸ್ಟಾಕ್ ಇಲ್ಲ, ಮತ್ತೆ ಸೋಮವಾರ ಬರ ಅಂತಿದ್ಯಲ್ಲ?
ಸೋಮವಾರ ಸ್ವಲ್ಪ ಎಲ್ಲ ಸ್ಟಾಕ್ ಜನ ಬಂದು ಹೋಗಿದ್ದಕ್ಕೆ ಸ್ಟಾಕ್ ಖಾಲಿ ಆಗೈತಿ, ತೋರಿಸ್ತೀರಿ ನೀವು.
ಹಾಂ ಅಣ್ಣ, ಸುಮ್ ನೋಡ್ರಿ ಇಲ್ಲಿ ಸ್ವಲ್ಪ ಬೇವತಾರ್ದ ಅಣ್ಣ, ಫುಲ್ ಆಗ್ಲಿಂದ ಬೇವತಾರ ಸಾಕಾಗ್ಯಾನ. ಇಲ್ಲಿ ಹುಡ್ರು ಆಗ್ಲಿಂದ ನಿಂತವ್ ನಿಂತವ ಆ್ಯಕ್ಚುಲಿ ತುಂಬಾ ಆಗ್ಲಿಂದ ನೋಡ್ತಾನೆ ಇದ್ದೇವೆ. ಇನ್ನು ನೋಡೋಣ ಇವ್ರು ಇನ್ನೂ ಲೇ ಇನ್ನೂ ಮುಗ್ದಿಲ್ಲಲ್ಲ ನಿಮ್ದು?
ಏ ಮುಗ್ದತ್ತ ಎಲ್ಲ ಸೈಜ್.
ಇವ್ರದ್ದು ಇನ್ನೂ ಮುಗ್ದಿಲ್ಲ.
ಎಡಿಟ್ ಮಾಡಿ ಅಂಗಡಿ ಇನ್ಸ್ಟಾಕ್ಕೆ ಟ್ಯಾಗ್ ಮಾಡಿ.
ಆಯ್ತಣ್ಣ, ಓಕೆ. ಅಂಗಡಿ ಇನ್ಸ್ಟಾಕ್ ಟ್ಯಾಗ್ ಮಾಡಿರ್ತೇನೆ ನಿಮ್ಮನ್ನ.
ಕ್ಯಾಪ್ ಫ್ರೀನೇ ಇದೆ.
ಸೊ ಫ್ರೆಂಡ್ಸ್, ನಮ್ದು ಬಿಲ್ಲಿಂಗ್ ಎಲ್ಲ ಆಯ್ತು. ಅಣ್ಣ ಬಿಲ್ ಹಾಕಿ ಮತ್ತೆ ಆ ಕಡೆ ಕಸ್ಟಮರ್ ತೋರ್ಸಕ್ಕೆ ಹೋಗಿದ್ದಾರೆ. ನಮ್ದು ಎಷ್ಟಾಯ್ತಪ್ಪ? ಹಾಂ, ಐದು ಸಾವಿರ ಫುಲ್ ಫೈನಲ್ ಆಯ್ತು ನಮ್ದು ಅಷ್ಟ್ರದ್ದು ಸೇರಿ. ನಮ್ದು ಅಷ್ಟ್ರದ್ದು ಅನ್ನೋಕ್ಕಿಂತ ನಾ ತಗೊಂಡಿಲ್ಲ, ತಗೊಂಡಿರೋದು ಇವರೇ. ಅಷ್ಟ್ರದ್ದು ಸೇರಿ ಐದು ಸಾವಿರ ರೂಪಾಯಿ ಆಯ್ತು. ಸೊ ಈಗೆಲ್ಲ ಬಿಲ್ಲೆಲ್ಲ ಮುಗಿಸ್ಕೊಂಡು, ಸೊ ಬಟ್ಟೆಯನ್ನ ಚೆನ್ನಾಗಿದ್ದಾವೆ, ಚೆನ್ನಾಗಿದಾವೆ ಬಟ್ಟೆ. ತುಂಬ ರಶ್ ಐತೆ, ಏನು ಮಾಡೋಕ್ಕಲ್ಲ, ಸಿಕ್ಕಾಪಟ್ಟೆ ರಶ್. ಅಣ್ಣ ಅಲ್ಲೇ ಇನ್ನೂ ಬಿಜಿ ಅದನ್ನ ಅಮೌಂಟ್ ಅಮೌಂಟ್ ಅದಕ್ಕೆ ಇಸ್ಕೊಳಕ್ಕೆ ಬರ್ತಿಲ್ಲ, ಅಷ್ಟು ಬಿಜಿ ಅದನ್ನ. ಸೊ ಹಂಗೆ ಹೇಳ್ತಾ ನಮ್ಮ ಚಾನಲ್ನ subscribe ಮಾಡಿರಿ ಹಾಗೂ ನಮ್ಮ ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಏಣ ಬಾಯ್ ಬಾಯ್.